ನಮಸ್ತೆ, ನಾನು ನಿಮ್ಮ ಪುರುಷೋತ್ತಮ್.
ಹಾಗೂ ಹಲ್ಮಿಡಿಯ ಸಹೃದಯ ಗ್ರಾಮಸ್ಥರ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಳ್ಳಲಾಗಿದೆ.
ಹಲ್ಮಿಡಿ ಸಂದೇಶ ಪತ್ರಿಕೆಯ ದಶಮಾನೋತ್ಸವದ ಅಂಗವಾಗಿ ನಡೆದ ಕಾರ್ಯಕ್ರಮದ ಸಂಪೂರ್ಣ ವಿವರ.
ನಿಮ್ಮ ಎದುರಿಗೆ ಕಾಣ್ತಕ್ಕಂಥ ಈ ಒಂದು ವೇದಿಕೆ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಕಾಣಿಸ್ತಾ ಇದೆ. ಇಂಥ ಒಂದು ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಈ ಕಾರ್ಯಕ್ರಮದ ಪ್ರಾಯೋಜಕರು ಮತ್ತು ಈ ವೇದಿಕೆ ಸಜ್ಜಾಗಲಿಕ್ಕೆ ಕಾರಣೀಭೂತರಾದಂಥ ಈ ಊರಿನವರಾದ ನಮ್ಮ ಮಿತ್ರರು, ಆತ್ಮೀಯರಾದಂತಹ ಶ್ರೀ ಎಚ್.ಎಂ. ಪುರುಷೋತ್ತಮ್ರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಂಡಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಗ್ರಾಮದ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಮಾನ್ಯ ಲೋಕಸಭಾ ಸದಸ್ಯರು ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಕಾರಣಾಂತರದಿಂದ ಬರ್ಲಿಕ್ಕೆ ಆಗಿಲ್ಲ. ಶ್ರೇಯಸ್ ಪಟೇಲ್ ಅವರು ಕೂಡ ಅವರ ಅನುಪಸ್ಥಿತಿಯಲ್ಲಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಬೇಲೂರು ತಾಲೂಕಿನ ಜನಪ್ರಿಯ ಶಾಸಕರು, ಇವತ್ತಿನ ಉದ್ಘಾಟನಕಾರರು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಹಲವಾರು ಕಾರ್ಯನಿಮಿತ್ತ ಅವರು ಬರಲಿಕ್ಕಾಗಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಪಂಚಾಯತಿಯ ವ್ಯಾಪ್ತಿಯಲ್ಲಿ ಏನು ಜ್ವಲಂತ ಸಮಸ್ಯೆಗಳಿದೆ, ಸಮಸ್ಯೆಗಳ ಬಗ್ಗೆ ಒಂದಿಷ್ಟು ರೈತರು ತಮ್ಮ ಸಮಸ್ಯೆಗಳನ್ನ ಜನಪ್ರತಿನಿಧಿಗಳು ಮತ್ತೆ ಅಧಿಕಾರಿ ಮುಂದೆ ಕೇಳಬೇಕು ಅಂತ ಹೇಳಿ ನಾವು ಆಯೋಜನೆ ಮಾಡಿದ್ವಿ.
3 ಲಕ್ಷ ಖರ್ಚು.
ಆದ್ರೆ ಯಾಕೋ ಈ ಗ್ರಾಮದಲ್ಲಿ ಕೆಲವರಿಗೆ ಆಸಕ್ತಿ ಇಲ್ಲ ಅನ್ಸುತ್ತೆ, ಅಥವಾ ಏನಾದ್ರು ಹಬ್ಬದ್ದು 3 ದಿವಸ ಹಬ್ಬ ಇದರಿಂದ ಏನಾದ್ರು ಆ ಥರದ್ದು ಏನಾದ್ರೂ ಇನ್ನೂ ಹಬ್ಬದ ಗುಂಗಿಂದ ಹೊರಗಡೆ ಬಂದಿಲ್ಲ ಅಂತ ಕಾಣಿಸುತ್ತೆ. ಆದ್ರೆ ನೀವು ಗ್ರಾಮಸ್ಥರು ಪ್ರಶ್ನೆ ಮಾಡಬೇಕು. ಯಾಕೆಂದ್ರೆ ನೀವು ಇದು ನಾನು ಬಂದೆ, ಆ ರೋಡಲ್ಲಿ ಬಂದೆ ನಾನು, ಎಷ್ಟು ಇದೆ ಅಂದ್ರೆ ಹಲ್ಮಿಡಿ ನಿಮ್ಗೆ ಅಂದ ತಕ್ಷಣ ಇಡೀ ವಿಶ್ವಕ್ಕೆ ಹೆಸರಾದಂತ ಒಂದು ಶಾಸನ ಇದು ಕೊಟ್ಟಂತ ಇದು ಅಂತ. ಇದರಲ್ಲಿ ನೀವು ಇದುವರೆಗೂ ನೀವು ಏನು ನಿಮ್ಮ ಜಿಲ್ಲೆ ಪ್ರಧಾನಿ ಕಂಡಿದ್ದೀವಿ, ಮತ್ತೆ ಮುಖ್ಯಮಂತ್ರಿ ಕಂಡಿದ್ದೀವಿ. ಹಾಸನ ಜಿಲ್ಲೆ ಸೇರಿದಂತ ಇದು ಬೇಲೂರು ತಾಲೂಕಲ್ಲಿ ಯಾಕೆ ಇಷ್ಟು ಹಿಂದುಳಿದಿದೆ ಅಂತ ಹೇಳಿ ಕೇಳೋದಕ್ಕೆ ನನಗೆಲ್ಲ ಒಂದ್ ಕಡೆ ಅನ್ಸ್ತದೆ, ನಿಮ್ಮ ಗ್ರಾಮಸ್ಥರ ಧ್ವನಿ ಕೂಗು ಕಡಿಮೆ ಆಯ್ತು ಅಂತ ಅನ್ಸುತ್ತೆ. ಯಾಕೆಂದ್ರೆ ನಿಮ್ ಕೂಗು ಜಾಸ್ತಿ ಇದ್ರಿಷ್ಟೊತ್ತಿಗೆ ಈ ರೋಡು ಮತ್ತೆ ಬೇರೆ ಮೂಲಭೂತ ಸೌಲಭ್ಯ ಬಹಳಷ್ಟು ಆಗ್ತಿತ್ತು ಅಂತ ನನ್ನ ಅನಿಸಿಕೆ. ಹಾಗಾಗಿ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಯ್ತು. ಮತ್ತೆ ನೋಡಿ, ಪುರುಷೋತ್ತಮರವರು ನಮ್ಮ ಏನ್ ಸ್ವಾತಂತ್ರ್ಯ ಪೂರ್ವದಲ್ಲಿ ಏನ್ ಜಿಲ್ಲಾ ಪತ್ರಕರ್ತರ ಸಂಘ 1936ರಲ್ಲಿ ರಚನೆ ಆಯಿತು. ಸೊ ಕಳೆದ 10 ವರ್ಷದಿಂದ ನಮ್ಮ ಸಂಘದ ನಿರ್ದೇಶಕರಾಗಿ ಕೆಲಸ ಮಾಡ್ತಿದ್ದಾರೆ. ಪುರುಷೋತ್ತಮರಿಗೆ ಕಾರ್ಯಕ್ರಮ ಮಾಡೋಕ್ಕೆ ಇಲ್ಲಿ ಹಳ್ಳಿನೇ ಬೇಕಾಗಿರ್ಲಿಲ್ಲ. ಯಾವ ತಾಲೂಕು ಪಂಚಾಯತಿನೋ ಯಾವುದೋ ಒಂದು ವೇದಿಕೆ ಮಾಡ್ಬೋದಾಗಿತ್ತು. ಅದು ಯಾಕೆ ಇಲ್ಲಿ ಮಾಡಿದ್ರು? ನನ್ನ ಹುಟ್ಟಿದವರು ಏನಾರ ಪ್ರಯೋಜನ ಆಗ್ಲಿ ಆ ಉದ್ದೇಶದಿಂದ ಮಾಡಿದ್ದಾರೆ. ಇದನ್ನ ಗ್ರಾಮಸ್ಥರು ಅರ್ಥ ಮಾಡ್ಕೋಬೇಕಾಯ್ತು ಅಂತ ನನಗನ್ಸುತ್ತೆ. ಯಾಕೆಂದ್ರೆ ಈ ಭಾಗದಲ್ಲಿ ನೋಡಿ, ಒಬ್ಬ ಪತ್ರಕರ್ತರು ಬಂದ್ರೆ ನಾವಿಲ್ಲಿ ಬಂದ ತಕ್ಷಣ ಸುಮ್ಮನೆ ಹೋಗಲ್ಲ. ಈ ರಸ್ತೆ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗೆ ಫೋನ್ ಮಾಡ್ತೀವಿ, ಸಂಬಂಧಪಟ್ಟ ಶಾಸಕರಿಗೆ, ಇವ್ರಿಗೆಲ್ಲ ನಾವು ಸಮಸ್ಯೆ ಹೇಳಿದವ್ರು ನಾವು ಅವ್ರ ಗಮನಕ್ಕೆ ತರ್ತೀವಿ ನಾವು. ಹಾಗಾಗಿ ಪುರುಷೋತ್ತಮರವರು ಬಹಳ ಕಾಳಜಿ ವಹಿಸಿ ನನ್ನ ಊರ ಹುಟ್ಟಿದವರು, ನನ್ನ ಊರಲ್ಲೇ ಮಾಡಬೇಕು ಅಂತೇಳಿ ಹೆಸರು ಕೂಡ ಪತ್ರಿಕೆ ಹಲ್ಮಿಡಿ ಸಂದೇಶ ಅಂದ್ರೆ ಈ ಊರಿನ ಹೆಸರು ಇಟ್ಕೊಂಡಿದ್ದಾರೆ. ಹಾಗಾಗಿ ನೀವು ಕೆಲಸ ಮಾಡಬೇಕು. ಯಾಕಂದ್ರೆ ಇದು ಮಾಡಲಿಲ್ಲ ಅಂದಾಗ ಎಲ್ಲಿ ನಿಮಗೆ ಆ ಥರದ್ದು ನಿಮಗೆ ಅವರಿಗೆ ಎಲ್ಲೂ ಸ್ಫೂರ್ತಿ ಬರುತ್ತೆ. ಆದ್ರೂ ಕೂಡ ಈ ಕಾರ್ಯಕ್ರಮ ಇಲ್ಲಿ ಮಾಡಲೇಬೇಕು ಅಂತ ಉದ್ದೇಶದಿಂದ ಮಾಡಿದ್ದಾರೆ. ಮತ್ತೆ ನೀವು ಈಗ ಗ್ರಾಮ ಪಂಚಾಯತಿ ಸದಸ್ಯದ ಜಮೀರ್ ಅವ್ರು ಬಂದಿದ್ದಾರೆ, ವೇದಿಕೆ ಮೇಲೆ ಬರಲಿ ಅಂತೇಳಿ ಹೇಳ್ತಾ ನಮಗೆ ಗೊತ್ತು. ಯಾಕಂದ್ರೆ ಇದು ನೀವು ಕಾರ್ಯಕ್ರಮ ಮಾಡ್ಕೊಂಡು ಶಾಮಿಯಾನ ಹಾಕ್ಬೇಕಾದ್ರೆ ಏನ್ ಖರ್ಚು ಬೀಳುತ್ತೆ, ಈ ವೇದಿಕೆ ಹಾಗಾದ್ರೆ ಎಷ್ಟು ಖರ್ಚು ಬೀಳುತ್ತೆ, ಎಲ್ಲದೂ ಗೊತ್ತಿರೋ ವಿಷಯನೇ. ಆದ್ರೆ ಏನು ದಾನಿಗಳು ನಾನು ವಾರಂದ್ರೆ ಹೇಳ್ತಾರೆ, ನೀನ್ ಮಾಡೋಣ ನಾನು ಮಾಡ್ತೀನಿ ಅಂತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಅದು ಸಾಧುವಾಗೋದಿಲ್ಲ. ಹತ್ರದಲ್ಲಿ ಬಂದಿರೋ ಪತ್ರಕರ್ತರಿಗೆ ಗೊತ್ತು ಏನ್ ನೋವು ಅಂತ ಗೊತ್ತಾಗಿರುತ್ತೆ. ಹಾಗಾಗಿ ಆಮೇಲೆ ಗ್ರಾಮ ಪಂಚಾಯತಿ PDOದವ್ರು ನಮಗೆ ಗೊತ್ತಾಗ್ಲಿಲ್ಲ, ಯಾಕೆ ಲೇಟಾಗಿ ಬಂದ್ರು ಅಂತ ಗೊತ್ತಾಗ್ಲಿಲ್ಲ. ಅಧ್ಯಕ್ಷರು ರೆಸ್ಪಾನ್ಸ್ ಮಾಡ್ತೀವಿ, ನಿಮ್ಮ ಅಧ್ಯಕ್ಷ ಉಪಾಧ್ಯಕ್ಷರು ಬಂದು ಕೂತಿದ್ದಾರೆ, ಗ್ರಾಮ ಪಂಚಾಯತಿ ಸದಸ್ಯರು ಕೂತಿದ್ದಾರೆ. ನಿಮ್ ಜವಾಬ್ದಾರಿ ಏನು? ಅಲ್ಲಿ ನೀವು ಗ್ರಾಮನ ಏನ್ ರೀತಿ, ನಿಮ್ಮ ಪಂಚಾಯತಿ ವ್ಯಾಪ್ತಿ ಏನ್ ರೀತಿ ನೋಡ್ಕೊತೀರಿ ನೀವು? ಇದು ಸರಿಯಲ್ಲ, ನೀವು ಬದಲಾವಣೆ ಮಾಡ್ಕೊಳ್ಳಿ ನೀವು. ಯಾಕಂದ್ರೆ ನೀವು ಗ್ರಾಮಸ್ಥರನ್ನ ಏನು ಅಂತ ತಿಳ್ಕೊಂಡಿದ್ರೆ, ಓಟ್ ಹಾಕೋ ರೈತರಿಗೆ ಏನು ಅಂತ ತಿಳ್ಕೊಂಡಿದ್ರಿ ನೀವು? ನೀವು ಬದಲಾವಣೆ ಮಾಡ್ಕೊಳ್ಳಿ, ಇದೆಲ್ಲ ಒಳ್ಳೆಯ ರೀತಿ ಅಲ್ಲ ಇದು. ನೀವು ಮುಂಚೆ ಬಂದು ನಮ್ಗೆ ಮಾಹಿತಿ ಕೊಡಬೇಕು, ಏನ್ ಚರ್ಚೆ ಮಾಡ್ತೀವಿ ಅಂತ ಹೇಳ್ಬೇಕು ನೀವು. ಯಾಕೆ ನೀವು ಈ ತರ ಮೆದು ಧೋರಣೆ ಅನುಸರಿಸ್ತೀರಿ ನೀವು? ಗ್ರಾಮಸ್ಥರು ಕೂಡ ಯಾಕೆ ಕ್ವಶನ್ ಮಾಡಬೇಕು ಸರ್? ನೀವು ಓಟ್ ಹಾಕಿದ್ರಿ, ನೀವು ಕ್ವಶನ್ ಮಾಡಿ, ಯಾಕೆ ನೀವು ಕೇಳಕ್ಕೆ ನೀವು ಹಕ್ಕಿದೆ ನಿಮಗೆ, ಯಾಕೆ ಕೇಳೋದಿಲ್ಲ? ಅದಕ್ಕೆ ನೀವು ಊರು ಇನ್ನು ಹಿಂದೆ ಉಳಿದಿದೆ, ಕೇಳಬೇಕು ನೀವು, ಯಾಕೆ ಕೇಳೋದಿಲ್ಲ? ಹಾಗಾಗಿ ನಮ್ಮ ಏನು ಹಲ್ಮಿಡಿ ಸಂದೇಶ ಏನು ಪತ್ರಿಕೆ ಸುಮಾರು ಹಾಸನ ಚಿಕ್ಕಮಗಳೂರು ಎರಡು ಜಿಲ್ಲೆ ಸೇರಿ ನಮ್ಮ ಪತ್ರಿಕೆ ಮಾಡಿದ್ದಾರೆ ಅವರು. ನೀವೊಂದು 4 ವರ್ಷದ ಹಿಂದೆ ಒಂದು ವಿಶೇಷ ಸಂಚಿಕೆ ಮಾಡಿದ್ರು. ಸಂಚಿಕೆ ಏನು ಹಲ್ಮಿಡಿ ಸಂದೇಶ ಕಣ್ಣೆರಡು ನೋಟ ಒಂದೇ ಅಂತೇಳಿ. ಅದು ಎಷ್ಟು ಚೆನ್ನಾಗಿದೆ ಅಂದ್ರೆ ಇಡೀ ಮಕ್ಕಳಿಗೆ ಮತ್ತೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ನೀವು ಹಾಸನ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ಜಿಲ್ಲಾಧಿಕಾರಿಗಳು, ಸಂಸದರು, MLAಗಳು, ಆಮೇಲೆ ಸಾಹಿತ್ಯ ಪರಿಷತ್ ಅಧ್ಯಕ್ಷರುಗಳು ಎಲ್ಲಿಂದ ಸ್ವಾತಂತ್ರ್ಯ ಪೂರ್ವದಿಂದ 1947ರಿಂದ ಈ ಮಾಹಿತಿಯನ್ನು ಒಳಗೊಂಡಿದೆ. ನೀವು ಎಷ್ಟು ಜನ ಓದಿದ್ರಿ ಹೇಳಿ? ಓದ್ಲಿಲ್ಲ. ನೀವು ಓದ್ಲಿಲ್ಲ ಅಂದ್ರೆ ಪತ್ರಕರ್ತರಿಗೆ ನೀವು ಸಹಕಾರ ಹೇಗೆ ಕೊಡೋದು? ಇಷ್ಟು ಸಂಗ್ರಹ ಮಾಡ್ಬೇಕಾದ್ರೆ ಕಮ್ಮಿ ಅಂದ್ರೆ 2 ವರ್ಷ ಹಿಡಿಯುತ್ತೆ ಈ ಸಂಗ್ರಹ ಮಾಡಕ್ಕೆ ಮಾಹಿತಿನ. ಹಾಗಾಗಿ ಇದನ್ನ ನೀವು ಇನ್ನೂರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷ ಇಬ್ರು ಹೇಳ್ತೀನಿ, ಸರ್, ಇದು ಮಾಹಿತಿಗಳು ನಿಮ್ಗೆ ಇಡಬೇಕಾದಂತ ವಿಷಯ ಸರ್ ಇದು. ಹಾಗಾಗಿ ಏನೋ ಮರು ಮುದ್ರಣ ಮಾಡಿ ಏನಾರ ಗ್ರಾಮ ಪಂಚಾಯತಿ ಲೆವೆಲಿಂದ ಸ್ಕೂಲ್ ಮಕ್ಕಳಿಗೆ ಮತ್ತು ಪ್ರತಿಯೊಬ್ಬರು ಮನೆ ಮನೆಗೂ ತಲುಪುವಂತ ಕೆಲಸ ಆಗುತ್ತೆ ಸರ್. ಯಾಕಂದ್ರೆ ಒಂದು ಪತ್ರಿಕೆ ಮ್ಯಾಗಝೈನ್ ಮಾಡ್ಬೇಕಾದ್ರೆ ಭಾರಿ ಕಷ್ಟ ಇದೆ. ಹಾಗಾಗಿ ಅವ್ರು ಮರುಮುದ್ರಣ ಮಾಡ್ತಾರೆ. ನೀವು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಪ್ಲಸ್ ಗ್ರಾಮ ಪಂಚಾಯತಿ ನಿಮ್ಗೆ ಎಲ್ಲಿ ವ್ಯಾಪ್ತಿಗಳಿದೆ ಅದೆಲ್ಲ ಸ್ವಲ್ಪ ಮೇನ್ ಮೇನ್ ಕೊಟ್ರೆ ನಿಮಗೆ ಅದು ನಮ್ಗೆ ಅನ್ನೋಕ್ಕಿಂತ ಜನಗಳ ಮಾಹಿತಿ ಒಂದು ಹೋಗುತ್ತೆ ಅಂತ ನನ್ನ ಉದ್ದೇಶ. ಈ ಪತ್ರಿಕೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ವಿಶೇಷ ಸಂಚಿಕೆ ಅದು. ನೀವು ಬಹಳ ಜನ ನೀವು ಜಿಲ್ಲಾಧಿಕಾರಿಗಳು, ನೀವು 1942 ಯಾರು ಜಿಲ್ಲಾಧಿಕಾರಿ ಇದ್ರು, ಯಾರು ಸಂಸದರು ಯಾರಿದ್ರು, ಈಗಿನ ಪೀಳಿಗೆ ಗೊತ್ತೇ ಇಲ್ಲ. ನೀವು ಸ್ಕೂಲ್ಗಳಿಗೆ ಇಟ್ಕೊಂಡು ನೀವು ಹೋಗಿದ್ರೆ ನಿಮ್ಗೆ ಪ್ರತಿಯೊಂದು ಮಾಹಿತಿ ಮಕ್ಕಳಿಗೆ ಬೇಕು, ಅವ್ರ ಮುಂದಿನ ಪ್ರಜೆಗಳವರು, ಅವ್ರಿಗೆ ಮಾಹಿತಿ ಇರಬೇಕು. ಇದ್ರ ಬಗ್ಗೆ ನೀವು ಯಾಕೆ ಕಡೆಗಣಿಸಿದ್ರೆ ಅಥವಾ ಪುರುಷೋತ್ತಮನೇ ಇದ್ರ ಬಗ್ಗೆ ಹೇಳಕ್ಕೆ ಸಂಕೋಚ ಮಾಡ್ಕೊಂಡ್ರ ಅಂತ ನನ್ಗನ್ಸುತ್ತೆ. ನಾನು ಜಿಲ್ಲಾಧ್ಯಕ್ಷ ಪತ್ರಕರ್ತರಾಗಿ ಪತ್ರಿಕೆ ಕಷ್ಟ ಏನ್ ಗೊತ್ತು, ಒಂದು ಮ್ಯಾಗಝೈನ್ ಮಾಡ್ಬೇಕಾದ್ರೆ ಈ ಕಲರ್ ಪುಸ್ತಕ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇದೆ, ಎಷ್ಟು ಹಣ ಖರ್ಚು ಬೀಳುತ್ತೆ ಅಂತ ನನಗೆ ಗೊತ್ತಿದೆ. ಪಾಪ ಅವ್ರು 99 ರೂಪಾಯಿ ಅಂತ ಮಾಡಿದ್ದಾರೆ. ಈಗ ನೀವು 200 ರೂಪಾಯಿ ಕೊಟ್ಟರೆ ಈ ಪುಸ್ತಕ ಮಾಡೋಕ್ಕಾಗೋದಿಲ್ಲ ಈಗ. ಹಾಗಾಗಿ ಇದು ಪತ್ರಿಕೆ ಕೊಟ್ಟು ಓದಿ ಓದಿ ದುಡ್ಡು ಕೊಟ್ಟು ಓದಿ, ಜನಗಳು ನೀವು ಓದ ತಕ್ಷಣ ನಮ್ಗೆ ಏನಾಗುತ್ತೆ, ನಮ್ಮೊಂದು ಸರ್ವಿಸ್ ಮಾಡಕ್ಕೆ ಒಂದು ಸ್ಪಿರಿಟ್ ಬಂದಂಗೆ ಆಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಮ್ಯಾಗಝೈನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು ಮೀಟಿಂಗ್ ಅಲ್ಲಿ ಏನಾದ್ರು ಮಾಡಿ ಮರುಮುದ್ರಣಕ್ಕೆ ಹಾಕಿ ಒಂದು ಪತ್ರಿಕೆ ಸರ್, 100 ರೂಪಾಯಿ ಒಂದು ಪತ್ರಿಕೆ ಇದು ವಿಶೇಷ ಸಂಚಿಕೆ, ಅದನ್ನ ಕೊಡೋಕೆ ಒಂದು ಪ್ರಯತ್ನ ಮಾಡಿ ಸರ್. ಯಾಕಂದ್ರೆ ನಿಮ್ಮೂರಿನಲ್ಲಿ ಅವ್ರು ನೋಡಿ ನಿಮ್ಮೂರಿಗೆ ಏನಾರು ಮಾಡ್ಬೇಕನ್ನೋ ತುಡಿತಾ ಇದೆ ಪುರುಷೋತ್ತಮಗೆ, ಅದನ್ನ ನೀವು ಒಂದು ಸ್ವಲ್ಪ ಕೋಆಪರೇಟ್ ಮಾಡಬೇಕು ಸರ್. ಕೋಆಪರೇಟ್ ಮಾಡಿದ್ರೆ ಎಲ್ಲ ನಿಮ್ಮ ಸಮಸ್ಯೆಗಳು ಮತ್ತು ಮಾಹಿತಿ ಸ್ಕೂಲ್ ಮಕ್ಕಳಿಗಂತೂ ತುಂಬಾ ಅಗತ್ಯವಾದ ಮಾಹಿತಿ ಇದೆ. ನೀವು ಸಾಹಿತ್ಯ ಪರಿಷತ್ತು ಅವರಂತೂ ಹೇಗಾಗಿದ್ದಾರೆ ಅಂದ್ರೆ ರಾಜಕಾರಣಿ ಆದಂಗೆ ಆಗ್ಬಿಟ್ಟಿದ್ದಾರೆ. ಬೇರೆ ರಾಜಕಾರಣ ಬೇಜಾರು ಹಾಕ್ಬೇಡಿ, ರಾಜಕಾರಣಿ ಆದಂಗೆ ಆಗ್ಬಿಟ್ಟಿದ್ದಾರೆ. ಅವರೆಲ್ಲ ಬಂದು ರಾಜಕೀಯ ಮಾಡೋದು ಬಿಟ್ರೆ ಯಾವ್ದಾರ ಮಕ್ಕಳಿಗೆ ನಾವು ಈ ಕಾರ್ಯಕ್ರಮ ಮಾಡಿದ್ವಿ, ಈ ತರ ಸಾಹಿತ್ಯ ಪರಿಷತ್ತು ಯಾರ ಕಾರ್ಯಕ್ರಮ ಮಾಡಿದ್ರ ಮಾಡೋದಿಲ್ಲ ಅವ್ರು. ಯಾಕೆಂದ್ರೆ ಕ್ವಿಜ್ ಕಾರ್ಯಕ್ರಮ ಮಕ್ಕಳಿಗೆ ಜ್ಞಾನಾರ್ಜನೆ ಬೇಕು. ನೀವು ಮ್ಯಾಗಝೈನ್ ಓದಿ, ನೀವು ಮ್ಯಾಗಝೈನ್ ಓದಿದ್ರೆ ಮಕ್ಕಳಿಗೆ ಎಷ್ಟು ನಿಮಗೆ ನೀವು ಭಾನುವಾರ ಸಂಡೇ ಪುರವಣಿ ಅಂತ ಬರುತ್ತೆ, ಎಲ್ಲ ಪತ್ರಿಕೆ ಅದು ಇದು ಪತ್ರಿಕೆ ಆ ಪುರವಣಿ ಓದಿ ಮಕ್ಕಳು.
ಈ ಸಂದರ್ಭದಲ್ಲಿ ಹೇಳ್ಬೇಕು ಅಂದ್ರೆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ರೂಪುಗೊಂಡಿದೆ. ಬರುವ ಇವರು ಅತಿಥಿಗಳು ಬಂದಿದ್ರೆ ಕಾರ್ಯಕ್ರಮ ಇನ್ನೂ ತುಂಬಾ ಚೆನ್ನಾಗಿ ನಡೆಯೋದು ಅಂತ ನಮಗೆ ಅನಿಸ್ತಿತ್ತು. ಬಟ್ ಇರೋದ್ರಲ್ಲಿ ನಿಮ್ಮ ಕಷ್ಟಗಳು, ಈಗ ನಮ್ಮ ಇಲ್ಲಿ ಏನು ಸಮಸ್ಯೆಗಳಿದೆ ಎಲ್ಲ ನಮ್ಮ ವ್ಯಾಪ್ತಿ ಮಟ್ಟದಲ್ಲಿ ಏನಾಗಬೇಕು ಅದು ನಾವು ನಮ್ಮ ಕೈಲಾದಷ್ಟು ಪಂಚಾಯಿತಿ ಮಟ್ಟದಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದು ಮೇಲ್ಪಟ್ಟು ಈಗ ಕೆಲಸ ಆಗ್ಬೇಕಾಗಿರೋದು ಮೇಲ್ಪಟ್ಟು ಆಗ್ಬೇಕಾಗಿದೆ. ಮೇಲ್ಪಟ್ಟು ಆಗ್ಬೇಕು ಅಂತಂದ್ರೆ ಸ್ವಲ್ಪ ತಾಲೂಕು ಆಡಳಿತದಿಂದ.
ಬೇಕಾದ್ರು
ಪತ್ರಿಕೋದ್ಯಮಗಳು. ನಮ್ಮ ಯಾವುದೇ ಅನಿಸಿಕೆಗಳು, ಸಮಸ್ಯೆಗಳು, ನಾವು ಅದನ್ನು ನಮ್ಮ ಒಂದು ಏನು ನಮ್ಮ ಅಧಿಕಾರಿ ವರ್ಗ ಇದೆ ಅಥವಾ ನಮ್ಮ ಗ್ರಾಮ ಪಂಚಾಯತಿ ಇದೆ, ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ತಲುಪಿಸಬೇಕು ಅಂತಂದರೆ ನಮ್ಮ ಸಮಸ್ಯೆಗಳು ನೇರವಾಗಿ ಈ ಪತ್ರಿಕೋದ್ಯಮದ ಮೂಲಕ ಹೋಗ್ಬೋದು. ಭಾಳ ಈಸಿ. ಅವ್ರು ನಮಗೆ ಚೆನ್ನಾಗಿ ಸ್ಪಂದಿಸ್ತಾರೆ. ನಾವೇ ವೈಯಕ್ತಿಕವಾಗಿ ಹೋದರೆ ಅದು ನಾವು ನೇರವಾಗಿ ಪೊಲೀಸ್ ಸ್ಟೇಷನ್ ಮೂಲಕ ಇನ್ನೆಲ್ಲ ಒಂದು ಕಡೆ ಆ ರೂಟೇ ಬೇರೆ ಆಗುತ್ತೆ. ಅದರಿಂದ ಪತ್ರಿಕೋದ್ಯಮಕ್ಕೆ ಇವತ್ತು ಅತ್ಯಂತ ಹೆಚ್ಚಿನ ಗೌರವ ಇದೆ ಮತ್ತು ಜನಸಾಮಾನ್ಯರ ನಂಬಿಕೆ ಇದೆ. ಯಾವುದೇ ಒಂದು ಸಾಮಾಜಿಕ ಸಮಸ್ಯೆ ಆಗಲಿ, ಅದು ಗ್ರಾಮಾಂತರ ಸಮಸ್ಯೆ ಇರ್ಬೋದು, ನಗರ ಪ್ರದೇಶ ಇರ್ಬೋದು, ಪತ್ರಿಕೋದ್ಯಮದ ಮೂಲಕ ನಾವು ಎಲ್ಲ ಬಗೆಹರಿಸ್ಬೋದು. ಅದರಲ್ಲಿ ಯಾವ ಒಂದು ಸಂಶಯವೂ ಇಲ್ಲ. ಹಿಂದೆ ಈಗ ಒಂದು 20-30 ವರ್ಷದ ಹಿಂದೆ ಏನೇನೂ ಇರಲಿಲ್ಲ ಬೆಳವಣಿಗೆ. ಆವಾಗ ನಮ್ಮ ನೇರ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂದ್ರೆ ನಾವು ಯಾರ ಮೂಲಕ ನಮ್ಮ ಒಂದು ವೇದನೆಯನ್ನು ನಾವು ವ್ಯಕ್ತಪಡಿಸಲಿ ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಯಿತು. ಇವತ್ತು ಹಾಗಲ್ಲ. ಇವತ್ತು ಪ್ರತಿ ಗ್ರಾಮ ಗ್ರಾಮಗಳಲ್ಲೂ ಕೂಡ ಒಂದು ಪತ್ರಿಕಾ ವರದಿಗಾರ ಇದ್ದೇ ಇಲ್ಲ.
ಪರ್ವತೇಗೌಡರು ಇವರು ಇಂದಿನ ಕಾರ್ಯ
ಹೇಳಿದ್ರು, ಅದಕ್ಕೆ ನಮ್ಮ ಸಹಕಾರ ಇದೆ, ನೀವು ಯಾವಾಗ ಬೇಕಾದ್ರೂ ಮಾಡಿ ಅಂತ ಹೇಳಿದ್ರು. ಅದೇ ರೀತಿ ನಾವು ನಮ್ಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲಾ ಸದಸ್ಯರು ಸಹ ಅವರಿಗೆ ಸಹಕಾರ ನೀಡಿದ್ವಿ. ನಾವು ಬಂದಿದ್ದ ಉದ್ದೇಶ ಇಲ್ಲಿ ನಮ್ಮ ಪಂಚಾಯತಿಲಿ ಆಗ್ತಂತ ಎಲ್ಲಾ ಕಾರ್ಯಕ್ರಮಗಳನ್ನು ಸಹ ನಾವು ಜನರಿಗೆ ನಮ್ಮ ಪಂಚಾಯತಿ ಸಲ್ಲಿಸಿದೀವಿ. ಬಂದಂತ ಯಾರು ಬರ್ತಾರೋ ಅವರಿಗೆ ಏನ್ ಕೆಲಸ ಆಗ್ಬೇಕು ಅದನ್ನೆಲ್ಲ ಮಾಡ್ಕೊಟ್ಟಿದೀವಿ. ನಮಗೆ ಇಲ್ಲಿ ಬಂದು ನಾವು ಯಾರು.